ನಾನು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷ ಸಿದ್ದಣ್ಣ ತೇಜಿ, ಸಂಚಾಲಕರು ಸಿದ್ದಾರೂಢ ಕಂಬಳಿಯವರು. ಮೈಕ್ ಇದೆಯಾ? ಇವತ್ತು ಪ್ರೆಸ್ ಮೀಟ್ ಕರೆದಿರುವ ಉದ್ದೇಶ, ಬಾಗಲಕೋಟೆ ಜಿಲ್ಲೆಯಲ್ಲಿ ರನ್ನ ಶುಗರ್ ಕಾರ್ಖಾನೆ ವಿಷಯವೇ ಆಲ್ರೆಡಿ ತಮಗೆ ಗೊತ್ತಿರ್ಬೋದು. ಈ ಕೋಪ್ಟಿ ಆ್ಯಕ್ಟಲ್ಲಿ ಬ್ಯಾಂಕ್ಗಳನ್ನು ಸೊಸೈಟಿಗಳನ್ನು ಮಾಡೋದು ಸರ್ವೇ ಸಾಮಾನ್ಯ. ಅದೇ ರೀತಿ ರೈತರ ಹಣವನ್ನು ಸಂಗ್ರಹ ಮಾಡಿ ಒಂದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗ್ತದೆ. ಪ್ರಾರಂಭ ಆದಮೇಲೆ ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ಇದೇ ರೀತಿ ಪ್ರಾರಂಭ ಆಗಿರೋದು. ಮೊದ ಮೊದಲಿಗೆ ಶುಗರ್ ಫ್ಯಾಕ್ಟ್ರಿ ಒಂದು ಹತ್ತು ಹನ್ನೆರಡು ವರ್ಷ ಲಾಭದಾಯಕ ಆಗಿ ನಡೀತಾ ಇತ್ತು. ತದನಂತರ ಶುಗರ್ ಫ್ಯಾಕ್ಟ್ರಿ ಒಂದು ಮೂರ್ನಾಲ್ಕು ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡು ಸಾಲಕ್ಕೆ ಮತ್ತು ಲಾಭಕ್ಕೆ ರೈತರಿಗೆ ಕೊಡೋದ್ರಲ್ಲಿ ಸರಿಯಾಗಿ ಹೋಗ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ಈ ಶುಗರ್ ಫ್ಯಾಕ್ಟ್ರಿಯನ್ನು ಲೀಸಿಗೆ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡ್ತದೆ. ಮುನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಬ್ಯಾಂಕಿನ ಸಾಲ, ರೈತರ ಕಟ್ಬಾಕಿ ಮತ್ತು ಏನು ಹತ್ತೊಂಬತ್ತು ಇಪ್ಪತ್ತು ಸಾವಿರ ರೈತರೇನು ಸೇರ್ದಾರಿದ್ದಾರೆ ಅವರ ಡಿವಿಡೆಂಡ್ ಕೊಡೋದು, ಮತ್ತು ಅಲ್ಲಿ ನೂರಾರು ಜನ ಕಾರ್ಮಿಕರು ಏನು ಕೆಲಸ ಮಾಡ್ತಾರೋ ಅವರ ಏನು ಹತ್ತು ವರ್ಷ ಹದಿನೈದು ವರ್ಷ ಸರ್ವೀಸ್ ಮಾಡ್ಯಾರ, ರಿಟೈರ್ಮೆಂಟ್ ಹತ್ತತ್ರ ಬರ್ತದೆ, ಅವ್ರಿಗೆ ಅಮೌಂಟ್ ಕೊಡಬೇಕು. ಅದ್ರ ಬಗ್ಗೆ ಚಿಂತನೆ ಮಾಡಿಕೊಂಡು ಸರ್ಕಾರ ಹರಾಜನ್ನು ಕರೀತದೆ. ಕರೆದಾಗ ನಿರಾಣಿ ಶುಗರ್ಸು ಮುನ್ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗೆ ಬಿಡ್ಡನ್ನು ಕರಿ ಹಾಕ್ತದೆ. ಅವಾಗ ಯಾರೂ ಕರೆದಿರೋದಿಲ್ಲ, ಅವ್ರು ಬ ಅವ್ರು ಒಬ್ಬರೇ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ತಾರೆ. ಅದಾದ ಮೇಲೆ ಅವ್ರಿಗೆ ಸರ್ಕಾರ ಕೊಡಬೇಕು ಅಂತ ಒಂದು ನಿರ್ಧಾರಕ್ಕೂ ಬರ್ತದೆ. ತದನಂತರ ಮತ್ತೆ ರಾಜಕೀಯ ಕಿತ್ತಾಟದಲ್ಲಿ ಮತ್ತೊಂದು ಸಾರಿ ಬಿಡ್ ಕರಿಬೇಕು ಅಂತ ಮತ್ತೆ ಬಿಡ್ ಕರೀತಾರೆ. ಅಲ್ಲಿ ಗಿರ್ಜಾ ಒಂದು ಶುಗರ್ ಅವರು ಅವರು ಒಂದು ಕಂಪ್ನಿ ಮಾಡಿಕೊಂಡು ಯಾವುದೇ ಎಕ್ಸ್ಪೆನ್ಸ್ ಇಲ್ಲದೆ ಇರೋರು ಅವ್ರು ಫ್ಯಾಕ್ಟ್ರಿ ಮಾಡಬೇಕಂತ ಅವರು ಕೂಡ ಅಲ್ಲಿ ಭಾಗವಹಿಸ್ತಾರೆ. ತದನಂತರ ಬೀಳಗಿ ಶುಗರ್ಸ್ದವರು ಅದರಲ್ಲಿ ಭಾಗವಹಿಸ್ತಾರೆ, S R Patil sugar factory. ಇದರಲ್ಲಿ ಈ ಗಿರಿಜಾ ಈ ಶುಗರ್ಸ್ ಏನು ಕರೆದಿರ್ತಾರೆ ಇವರಿಗೆ ಟೆಂಡ್ರ್ ಕೊಡಬೇಕು ಅಂತ ಒಂದು ಇತ್ಯರ್ಥಕ್ಕೆ ಬರ್ತಾರೆ. ಎರಡು ನೂರ ಮೂವತ್ತೆರಡು ಕೋಟಿ ಕೊಡಬೇಕಂತಾರೆ. ತದನಂತರ ಮತ್ತೊಂದು ಸರಿ ಚರ್ಚೆಯಾಗಿ ಅದನ್ನ ಎರಡು ನೂರ ನಲ್ವತ್ತೆರಡು ಕೋಟಿ ಕೊಡಬೇಕು ಅಂತ ಅವರಲ್ಲೇ ಒಂದು ಇತ್ಯರ್ಥ ಆಗ್ತದೆ. ಅಲ್ಲಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನುವಂಥದ್ದು ಒಂದು ಕೊರತೆ ಇದ್ದರೂ ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಗಳನ್ನು ಯಾವುದೇ ಶುಗರ್ ಫ್ಯಾಕ್ಟ್ರಿ ನಡೆಸಬೇಕಾದ್ರೆ ಅದರದ್ದೇ ಆಗಿರುವಂಥ ಕಾನೂನುಗಳಿದ್ದಾವೆ. ಆ ಕಾನೂನನ್ನು ಬದಿಗೊತ್ತಿ ಇವ್ರಿಗೆ ಕೊಡಬೇಕು ಅಂತ ಇತ್ಯರ್ಥಕ್ಕೆ ಬರ್ತಾರೆ. ಆವಾಗ ಅವರು ರೈತರ ಸಮಸ್ಯೆ ಆಗಿರ್ಬೋದು, ಡಿವಿಡೆಂಡ್ ಸಮಸ್ಯೆ ಆಗಿರ್ಬೋದು, ಮತ್ತು ಅಲ್ಲೇನು ಕೆಲಸ ಮಾಡ್ತಿರೋಂಥ ಕಾರ್ಮಿಕರಿದ್ದಾರೆ ಅವ್ರ ಸಮಸ್ಯೆಗಳನ್ನು ನಾವು ಸರಿಪಡ್ಸೋಕ್ಕಾಗಲ್ಲ, ಕೇವಲ ನಾವು ಯಥಾಸ್ಥಿತಿ ಶುಗರ್ ಫ್ಯಾಕ್ಟ್ರಿ ಕೊಟ್ಟರೆ ನಡೆಸ್ತೇವೆ ಅಂತ ಹೇಳ್ತಾರೆ. ಅವ್ರಿಗಾದ್ರೂ ಕೊಟ್ಟಿದ್ರೆ ಮುಗಿದು ಹೋಗಿತ್ತು. ಯಾಕೆಂದರೆ ಒಂದೇ ಬಾರಿ ಎರಡು ನೂರ ನಲ್ವತ್ತೆರಡು ಕೋಟಿ ಬರ್ತಾಯಿತ್ತು. ಇಲ್ಲ ಮುಂಚೆ ನಿರಾಣಿ ಶುಗರ್ಸು ಮುನ್ನೂರ ಎಪ್ಪತ್ತೆರಡು ಕೋಟಿ ಕಟ್ತೀನಿ ಬಂದರೆ ಅವ್ರಿಗಾದ್ರೂ ಕೊಟ್ಟಿದ್ರೆ ಒನ್ ಟೈಮ್ ಸೆಟ್ಲ್ಮೆಂಟಲ್ಲಿ ಅದಾದರೂ ಸಾಲ ತೀರ್ತಾ ಇತ್ತು. ಇಲ್ಲಿ ಯಾವುದೇ ಮಾಡದೆ ಎರಡು ಮೂರು ವರ್ಷ ಕಾರ್ಖಾನೆ ಬಂದಿಟ್ಟು, ಬಂದಿರುವ ಸಮಯದಲ್ಲಿ ಯಾರೂ ಕೂಡ ಅಲ್ಲಿ ಆ್ಯಕ್ಟಿವಿಟಿ ಮಾಡಬಾರ್ದು. ಅದಕ್ಕೆ ಎ ಸಿನೇ ಅಧ್ಯಕ್ಷ ಆಗಿರ್ತಾರೆ. ಅಲ್ಲಿರುವ ಶುಗರ್ ಆಗಿರ್ಬೋದು, ಅಲ್ಲಿರುವ ಸ್ಟೀಲ್ ಆಗಿರ್ಬೋದು, ಅದು ಯಾವುದು ಕೂಡ ಮಾರಾಟ ಮಾಡಬಾರ್ದು ಮತ್ತು ಯಾವುದೇ ರೀತಿ ಚಟುವಟಿಕೆ ಮಾಡಬಾರ್ದು ಬೋರ್ಡ್ ಇಲ್ಲದೇ ಇರುವಾಗ. ಅಂಥ ಸಂದರ್ಭದಲ್ಲಿ ಸಕ್ಕರೆ ಮಾರ್ತಾರೆ, ಬ್ಯಾಂಕಿಗೆ ಹಣ ಕಟ್ಟಲ್ಲ. ಯಾಕಂದರೆ ಒಂದು ರೆಸಲ್ಯೂಷನ್ ಪಾಸಾಗಿ ಸಕ್ಕರೆ ಮಾರಬೇಕು. ತದನಂತರ ಸ್ಟೀಲ್ ಮಾರ್ತಾರೆ, ಒಂದು ಟೆಂಡ್ರ್ ಕರೀತಾರೆ, ಆವಾಗ ಮೂವತ್ತೇಳು ರೂಪಾಯಿ ಕೊಡ್ತೀವಿ ಅಂತ ಬಂದರೆ ಅವ್ರಿಗೆ ಕೊಡಲ್ಲ. ಸ್ವಲ್ಪ ದಿನ ಆದಮೇಲೆ ಮತ್ತೊಂದು ಸಾರಿ ಎ ಸಿ ಅವ್ರು ಮತ್ತೊಂದು ಟೆಂಡರ್ ಕರೀತಾರೆ, ಅವ್ರಿಗೆ ಮೂವತ್ತೊಂದು ರೂಪಾಯಿ ಕೆ ಜಿ ಹಂಗೆ ಕೊಡ್ತಾರೆ. ಸುಮಾರು ಆರು ರೂಪಾಯಿ ವ್ಯತ್ಯಾಸ. ಎ ಸಿ ಆ್ಯಕ್ಚುಲಿ ಮೂವತ್ತೇಳು ಕರೆದವ್ರಿಗೆ ಬಿಟ್ಟು ಮೂವತ್ತೊಂದು ರೂಪಾಯಿ ಯಾಕೆ ಕೊಟ್ಟರು? ಇದರಲ್ಲಿ ಕೂಡ ಒಂದು ಮೇಲ್ಮಟ್ಟಕ್ಕೆ ಕಾಣ್ತದೆ ಹಗರಣ. ಇದರ ಮಧ್ಯದಲ್ಲಿ ಈಗ ಮತ್ತೆ ಎಸ್ ಆರ್ ಪಾಟೀಲ್ ಅವರು ಕೊಟ್ಟಾರೆ. ರೈತರು, ನಾವೆಲ್ಲ ರೈತ ಸಂಘದವರು, ರೈತರು ರೈತರ ಪರ ಇರಬೇಕು, ಸರ್ಕಾರ ಇರಬೇಕು, ಜನಪ್ರತಿನಿಧಿಗಳು ಇರಬೇಕು, ಎಲ್ಲರೂ ಕೂಡ ರೈತರ ಪರ ಇರಬೇಕು.
ಇಲ್ಲಿ ಇವರಿಗೆ ಕೊಟ್ಟಿರುವಂಥ ನಾಲ್ಕುನೂರ ಚಿಲ್ಲರ ಕೋಟಿಗೆ ಕರೀತಾರೆ, ಅಲ್ಲಿ ಕೇವಲ ಮಾತಾಗ್ತದೆ, ಯಾವುದೇ ಒಡಂಬಡಿಕೆ ಪತ್ರ ಇರುವುದಿಲ್ಲ. ಮತ್ತೆ ಇಲ್ಲ ಅದು ಒಡಂಬಡಿಕೆ ಪತ್ರ ಆಗಬೇಕಂತೇಳಿ ಒಂದು ರೈಟಿಂಗಲ್ಲಿ ನಿಮ್ಗೆ ತಮಗೆ ಕೊಟ್ಟಿದ್ದೀನಿ ಪೇಪರ್ಸು. ವ್ಯವಹಾರ ಮಾಡ್ತಾರೆ, ವ್ಯವಹಾರ ಮಾಡ್ದಂಗೆ ಅದು ಆ್ಯಕ್ಚುಲಿ ಸರ್ಕಾರದ ರೂಲ್ ಪ್ರಕಾರ ನಡೆದಿಲ್ಲ, ವ್ಯವಹಾರ ಮಾಡ್ದಂಗೆ ಆಗಿದೆ. ಇವರು ಈ ಫ್ಯಾಕ್ಟ್ರಿಯನ್ನು ಮತ್ತೊಂದು ಸಾರಿ ಸರ್ಕಾರದ ಜೊತೆಗೆ ಮಾತಾಡಿ ನಾವು ನಾಲ್ಕುನೂರು ಚಿಲ್ಲರ ಕೋಟಿ ಕೊಡೋಕ್ಕಾಗಿಲ್ಲ, ನಾವು ನೂರ ಎಂಟು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಅದನ್ನು ನೂರ ಎಂಟು ಕೋಟಿ ಅಂದರೆ ಇವತ್ತಿಗೆ ನಾಲ್ಕುನೂರ ಚಿಲ್ ನಾಲ್ಕುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಬಡ್ಡಿ ಅಸಲು ಇದೆ ಇವತ್ತಿಗೆ ಬ್ಯಾಂಕಲ್ಲಿ. ಅದ್ರ ಬಗ್ಗೆ ಟ್ಯಾಲಿ ಮಾಡಲಾರ್ದೆ ನೂರ ಎಂಟು ಕೋಟಿ ರೂಪಾಯಿಗೆ ಮತ್ತೊಂದು ಸಾರಿ ನಾಲ್ಕುನೂರ ಚಿಲ್ಲರ ಕೋಟಿಗೆ ಆಗಿದ್ದನ್ನು ಬಿಟ್ಟು ನೂರ ಎಂಟು ಕೋಟಿಗೆ ಸರ್ಕಾರ ಕೊಡ್ತದೆ. ಈಗ ಒಂದು ವರ್ಷ ಕ್ರಷ್ ಮಾಡಿದರು. ಈ ಕ್ರಷ್ ಮಾಡಿದ ಮೇಲೆ ಇವ್ರು ಎಂಟು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಈ ನಾಲ್ಕುನೂರ ಎಪ್ಪತ್ತೆರಡು ಕೋಟಿಗೆ ಸರಾಸರಿ ಮೂವತ್ತೆಂಟರಿಂದ ನಲ್ವತ್ತು ಕೋಟಿ ರೂಪಾಯಿ ಪ್ರತಿ ವರ್ಷ ಕೇವಲ ಬಡ್ಡಿ ಕೊಡಬೇಕಾಗ್ತದೆ. ಎಂಟು ಕೋಟಿ ರೂಪಾಯಿಲಿ ಹೆಂಗೆ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ, ಅದರಲ್ಲಿ ಅಸಲು ಎಷ್ಟು, ಬಡ್ಡಿ ಎಷ್ಟು, ಯಾವುದೇ ಯಾವುದೇ ರೀತಿಯ ಪೇಪರ್ಸಲ್ಲಿ ಇಲ್ಲ. ನಾವು ಶುಗರ್ ಕೇನ್ ಅಧಿಕಾರಿ ಕಡೆ ಪೇಪರ್ಸ್ ತೊಗೊಂಡಾಗ ಆ ಪೇಪರ್ಸಲ್ಲಿ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಹಿಂಗಾಗಿ ಎಲ್ಲೇ ಇದು ದೊಡ್ಡ ಹಗರಣದೆ. ಮುಂಚೆ ಕೂಡ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಬಂತು. ಅದು ಅದು ಕೂಡ ಕೇಸ್ ನಡೀತಾ ಇದೆ. ಅದು ಎರಡು ನೂರ ಐವತ್ತು ಕೋಟಿ ರೂಪಾಯಿ ಹಗರಣ ಇನ್ನೂ ಅದು ನಡೀತಾ ಇದೆ, ಅದನ್ನು ತನಿಖೆ ಆಗಿಲ್ಲ. ಅದು ಯಾರು ತಿಂದರು, ಎಲ್ಲಿ ತಿಂದರು, ಅದ್ರ ಬಗ್ಗೆ ಕೂಡ ಎಲ್ಲಿ ಸಾರಾಂಶಗಳಿಲ್ಲ. ಈ ಕೇವಲ ಎಂಟು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ಸರ್ಕಾರ ಬರೆದು ಕೊಡ್ತದಲ್ಲ, ಹಾಗಾದರೆ ಇಡೀ ರಾಜ್ಯದಾಗ ಇರುವಂಥ ಶುಗರ್ ಫ್ಯಾಕ್ಟ್ರಿಗಳನ್ನು ಎಪ್ಪತ್ತೆರಡು ಶುಗರ್ ಫ್ಯಾಕ್ಟ್ರಿ ಹಿಂಗಾಗ್ಬಿಟ್ರೆ Apex bank, D C C bank, ಇತರೆ ಬ್ಯಾಂಕ್ಗಳು ಹೆಂಗೆ ನಡೀತವೆ? ಏನು ಕಾನೂನು ಇವ್ರಿಗಾಗಿನ ರೆಡಿ ಮಾಡಿಕೊಂಡ್ರು ಅಥವಾ ಕಾನೂನನ್ನು ಇವ್ರಿಗಾಗೆ ತಿದ್ದುಪಡಿ ಮಾಡಿಕೊಂಡ್ರು? ಈ ಜಿಲ್ಲೆಯಲ್ಲಿ ಮತ್ತೊಂದು ನಂದಿ ಶುಗರ್ಸ್ ಇತ್ತು, ಇದೇ ಕಚ್ಚಾಟದಲ್ಲಿ ಅದು ಕೂಡ ಬಂದು ಬಿದ್ದಿದೆ. ಮತ್ತು ಅದನ್ನು ಕೂಡ ಯಾರು ನಮ್ಮಂಥವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಇದ್ದಾರೆ ಕೊಟ್ಬಿಟ್ರೆ, ಹಿಂಗೆ ಕೊಟ್ಟರೆ ಅವರು ನಾವು ತಗೋತೇವೆ. ಹೀಗಾಗಿ ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ತಗೋಬೇಕು. ಒಂದು ಹತ್ತು ಹನ್ನೆರಡು ದಿನ ನಾವು ಸರ್ಕಾರಕ್ಕೆ ಗಡುವನ್ನು ನೀಡ್ತೇವೆ. ಅದರಲ್ಲಿ ಆ ಹತ್ತು ಹನ್ನೆರಡು ದಿನದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೋರ್ಡ್ದವ್ರಿಗೆ ಕರೆದು ಮುಂಚೆ ಏನು ನಾಲ್ಕುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗೆ ಅವ್ರು ಕೊಡಬೇಕಂತಾಗಿತ್ತು, ಅದ್ರ ಪ್ರಕಾರ ಪ್ರತಿ ವರ್ಷ ಎಷ್ಟು ಬಡ್ಡಿ ಕಟ್ತಾರೆ, ಎಷ್ಟು ಅಸಲು ಕಟ್ತಾರೆ ಅಂತೇಳಿ ಸರ್ಕಾರ ಡಿಕ್ಲರೇಷನ್ ಮಾಡಬೇಕು. ಇಲ್ಲದಿದ್ದರೆ ನಾವು ರಾಜ್ಯಪಾಲರ ಕಡೆ ಈ ಒಂದು ಕಂಪ್ಲೇಂಟನ್ನು ಕೊಡ್ತೇವೆ. ರಾಜ್ಯಪಾಲರ ಮುಖಾಂತರ ಈ ತನಿಖೆ ಆಗಬೇಕು, ಜುಡಿಷಿಯಲ್ ತನಿಖೆ ಆಗಬೇಕಂತ ನಾವು ಮುಂದುವರಿಬೇಕಂತೇಳಿ ಒಂದು ವಿಚಾರದಲ್ಲಿದೆ.